ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ದಿವ್ಯ ಕಲಿಕೆಗೆ ಸಾಕಷ್ಟು ಸಪೋರ್ಟ್ ಅನ್ನು ತೋರಿಸಿದ್ದೀರಾ, thank you so much. ಇವತ್ತಿನ ಕಲಿಕೆ ಏನು ಅಂತ ಅಂದ್ರೆ, ನನ್ನ ಮನಸ್ಸಿಗೆ ತುಂಬಾನೇ ಒಂದು ಓ ಈ ಎಕ್ಸಾಂಪಲ್ ಇಷ್ಟೊಂದು ಪರಿಣಾಮಕಾರಿ ಆಗತ್ತಾ ಅಂತ ನನಗೇನೆ ಆಶ್ಚರ್ಯ ಆದಂತ ಒಂದು ಎಕ್ಸಾಂಪಲ್ನ ಜೊತೆಗೆ ನಾನಿವತ್ತು ಕಲಿಕೆನ ಶೇರ್ ಮಾಡ್ತೀನಿ. ಸಾಕಷ್ಟು ದಿನಗಳಿಂದ ನನ್ಗೆ ಅನಿಸ್ತಾ ಇತ್ತು, ಎಷ್ಟೇ ಕಂಟ್ರೋಲ್ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ನಾನು ಎಣಿಸಿದ ಮಟ್ಟಿಗಿನ ಒಂದು ನಾವೊಂದು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ನ ಕಂಟ್ರೋಲ್ ನಂಗೆ ಬರ್ತಾ ಇಲ್ಲ ಅಂತ ಅನಿಸ್ತಾ ಇತ್ತು. ಎಸ್ಪೆಷಲಿ ಫುಡ್ ವಿಷಯದಲ್ಲಿ ನಾನು ಸ್ವಲ್ಪ ಫುಡಿ ಆಗಿರೋದ್ರಿಂದ ಏನೋ ಜಾಸ್ತಿ ಇಷ್ಟ ಆಯ್ತು ಅಂತಿದ್ದಂಗೆ ಹಾ ತಿಂದು ಬಿಡೋಣ ಅಂತ ಅನ್ಸುತ್ತೆ. ಆ ಎಲ್ಲೋ ಒಂದು ಕಡೆ ಕಂಟ್ರೋಲ್ ಸ್ವಲ್ಪ ಹಿಂದಕ್ಕೆ ಬಂದ್ಬಿಟ್ಟಿರುತ್ತೆ. ಸ್ಕ್ರೀನ್ ಟೈಮಲ್ಲಿ ಇತ್ತು ಕಂಟ್ರೋಲು, ಬಟ್ ಆದ್ರೂ ಕೂಡ ಕೆಲವೊಮ್ಮೆ ನಾವು ಎಣಿಸಿದ ಮಟ್ಟಿನ ಕಂಟ್ರೋಲ್ ಬಂದಿರಲ್ಲ, ನಾವು ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿ ಮೊಬೈಲ್ ನೋಡ್ಬಿಟ್ಟಿರ್ತೀವಿ. ಆ ತರ ಕೆಲವೊಂದು ಜಾಗದಲ್ಲಿ ನಾನು ನಿರೀಕ್ಷಿಸಿದ ಮಟ್ಟಿಗಿನ ಕಂಟ್ರೋಲು ಬರ್ತಾ ಇಲ್ಲ ಅಂತ ನನಗನ್ಸ್ತಾ ಇತ್ತು. ಆದ್ರೆ ಈ ಸಡನ್ ಆಗಿ ನಾನು ಬೇರೆ ಏನೋ ಒಂದು ಸ್ಥಿತಪ್ರಜ್ಞನ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆ ಬುಕ್ ಅನ್ನ ಓದ್ತಾ ಇರುವಾಗ ಅದರಲ್ಲಿ ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್ ನೋಡಿದೆ. ಭಗವದ್ಗೀತೆನಲ್ಲಿ ಆಮೆದೊಂದು ಎಕ್ಸಾಂಪಲ್ ನ ನೋಡಿದೆ. ಆ ಆಮೆ ಎಕ್ಸಾಂಪಲ್ಲು ನಾವು ಚಿಕ್ಕದಿಂದ ಆಮೆ ಬಗ್ಗೆ ಕೇಳಿದೀವಿ. ಆಮೆ ಬಗ್ಗೆ ಏನಿದ್ರು ಕೂಡ ಸ್ಲೋ ಅಂಡ್ ಸ್ಟಡಿ, ಸತತ ಪರಿಶ್ರಮದಿಂದ ಆಮೆ ಹೇಗೆ ರೇಸನ್ನು ವಿನ್ ಆಗತ್ತೆ ಅನ್ನೋದನ್ನ ನಾವು ನಾವು ಕೇಳಿದ್ವಿ ಕಥೆನಲ್ಲಿ. ಆದ್ರೆ ಆಮೆ ಹೀಗೂ ಒಂದು ರೀತಿನಲ್ಲಿ ನಾವು ಆಮೆನಿಂದ ಕಲಿಬಹುದಾ ಅಂತ ಆಶ್ಚರ್ಯ ಆಗೋಯ್ತು ನನಗೆ. ಎಷ್ಟು ಬ್ಯೂಟಿಫುಲ್ ಎಕ್ಸಾಂಪಲ್ ಅಂತ ಅಂದ್ರೆ, ಆಮೆ ನೀರಲ್ಲಿ ಈಜಾಡ್ತಾ ಇರುತ್ತೆ, ಆಹಾರ ತಕೊಳ್ತಾ ಇರುತ್ತೆ, ಆರಾಮ್ಸೆ ಕೈ ಕಾಲುಗಳನ್ನ ಆಚೆ ಚಾಚಿ ನೀರಲ್ಲಿ ಈಜಾಡ್ತಾ ಇರತ್ತೆ. ಆದ್ರೆ ಯಾವಾಗ ಅಪಾಯದ ಸೂಚನೆ ಬಂತು ಅಂತ ಅನ್ಸುತ್ತೋ ತಕ್ಷಣನೇ ಅದು ತನ್ನ ಅಂಗಾಂಗಗಳನ್ನ ಒಳಗೆ ಸೆಳ್ಕೊಳ್ಳತ್ತೆ. ಆ ಚಿಪ್ಪಿನಲ್ಲಿ ಭದ್ರ ಆಗ್ಬಿಡತ್ತೆ. ಅದ್ರ ಚಿಪ್ಪು ಎಷ್ಟು ಗಟ್ಟಿಯಾಗಿರತ್ತೆ ಅಂದ್ರೆ ಯಾರು ಅದಕ್ಕೇನು ಹಾನಿ ಮಾಡೋದಕ್ಕಾಗಲ್ಲ. ಅಲ್ಲಿವರೆಗೂ ಅಷ್ಟು ಚೆನ್ನಾಗಿ ಕೈಕಾಲ್ಗಳನ್ನ ಆಚೆ ಚಾಚಿ ಎಂಜಾಯ್ ಮಾಡ್ತಿದ್ದ ಆಮೆ ಅಪಾಯದ ಸೂಚನೆ ಬರ್ತಿದ್ದಂಗೆ ಠಕ್ ಅಂತ ತನ್ನ ಅಂಗಾಂಗಗಳನ್ನ ಒಳಗೆಳ್ಕೊಂಡು ಚಿಪ್ಪಿನೊಳಗಡೆ ಸೇರ್ಕೊಂಡ್ಬಿಡತ್ತೆ. ಇದ್ರಿಂದ ನಾವು ಎಷ್ಟು ಚೆನ್ನಾಗಿ ಕಲಿಬಹುದು ಅಂತ ಅಂದ್ರೆ, ಹೇಗೆ ನಾವು ಸುತ್ತಲೂ ನಮ್ಮ ಕೆಲವೊಂದಿಷ್ಟು ವಿತ್ our senses, ನಮ್ಮ ಫೈವ್ ಸೆನ್ಸಸ್ ಇಂದ ನಾವು ಸುತ್ತಲಿರೋ ವಿಷಯಗಳನ್ನ ಎಂಜಾಯ್ ಮಾಡ್ತಾ ಇರ್ತೀವಿ, ಮೊಬೈಲ್ ನೋಡ್ತಾ ಇರ್ತೀವಿ, ಇಲ್ಲ ಏನೋ ತಿಂತಾ ಇರ್ತೀವಿ, ಸಾಕಷ್ಟು ವಿಷಯಗಳನ್ನ ಸುತ್ತಲಿರೋದನ್ನ ಎಂಜಾಯ್ ಮಾಡ್ತಾ ಇರ್ತೀವಿ. ಆದ್ರೆ ಯಾವಾಗ ನಮ್ಗಿದು ಲಿಮಿಟ್ ಮೀರ್ತಿದೆ, ಅಪಾಯದ ಸೂಚನೆ ಕಾಣ್ತಾ ಇದೆ ಅಂತ ಜಸ್ಟ್ ರಿಮೈಂಡ್ ಆಗತ್ತಲ್ಲ, ಮೈಂಡ್ ನಿಮ್ಗೆ ಒಂದ್ ಸೆಕೆಂಡ್ ಹೇಳತ್ತೆ ಸಾಕಲ್ವಾ ಅಂತ ಅನಿಸ್ತಿದ್ದಂಗೆ ಠಕ್ ಅಂತ ವಾಪಸ್ ನಾವು ಕೂಡ ನಮ್ಮ ಸೆನ್ಸಸ್ ಅನ್ನ ಇನ್ವರ್ಡ್ಸ್ ಒಳಗಡೆಗೆ ಡೈವರ್ಟ್ ಮಾಡ್ಬೇಕು. ನಾವು ಕೂಡ ನಮ್ಮ ಕಂಟ್ರೋಲ್ ಅನ್ನ ಠಕ್ ಅಂತ ವಾಪಸ್ ತಗೋಬೇಕು. ಜಸ್ಟ್ ಇಮ್ಯಾಜಿನ್, ನೀವು ಏನೋ ತಿಂತಾ ಇರ್ತೀರ, ಲಾಸ್ಟ್ ಇದನ್ನ ತಿಂತಿದಾಗ ಹಾ ಸಾಕಲ್ವಾ ಅಂತ ಒಂದ್ ಸೆಕೆಂಡ್ ನಮ್ಮ ಮನ್ಸು ನಮಗ್ ಹೇಳುತ್ತೆ ಒಂದ್ ಲಿಮಿಟ್ ಮೀರಿದಾಗ, ತಕ್ಷಣನೇ ಅಲ್ಲಿಗೆನೆ ಸ್ಟಾಪ್ ಮಾಡ್ಬಿಡ್ಬೇಕು. ಆಮೇಲೆ ನೆನಪು ಮಾಡ್ಕೊಂಡು ಜಸ್ಟ್ ಅಂತ ಹಾ ಆಯ್ತು, ನನ್ನ ಕಂಟ್ರೋಲ್ ಅನ್ನು ನಾನು ವಾಪಸ್ ಒಳಗೆ ಎಳ್ಕೊಂಡೆ ಅಂತ. ಒಂದು ಸೆಕೆಂಡ್ ಆಮೇಲೆ ಎಕ್ಸಾಂಪಲ್ ನಾನು ನೆನಪು ಮಾಡ್ಕೊಳ್ತಿದ್ದಾಗೆ ನನಗ್ ಸಾಕಷ್ಟು ಕಂಟ್ರೋಲ್ ವಾಪಸ್ ಬರೋದಕ್ಕೆ ಶುರುವಾಯ್ತು. ವಿಡಿಯೋ ನೋಡುವಾಗಿರ್ಬೋದು, ತಿನ್ನುವಾಗಿರ್ಬೋದು, ಅಥವಾ ಮೈಂಡ್ ಒಂದು ರಿಮೈಂಡ್ ಮಾಡತ್ತೆ. ರಿಮೈಂಡ್ ಮಾಡ್ತಿದ್ದಂಗೆ ನೀವು ಡಿಲೇ ಮಾಡ್ಬಾರ್ದು. ಆಮೇಲೆ ನಿಧಾನಕ್ಕೆ ಒಳಗೆ ಎಳ್ಕೊಂಡ್ರಾಯ್ತು ಕೈ ಕಾಲನ್ನ ಅಂತ ಯೋಚನೆ ಮಾಡಲ್ಲ. ಅಪಾಯದ ಸೂಚನೆ ಬರ್ತಿದ್ದಂಗೆ ಠಕ್ ಅಂತ ಒಳಗಡೆ ಎಳ್ಕೊಳತ್ತೆ, ಆ ಚಿಪ್ಪಿನಲ್ಲಿ ಭದ್ರ ಆಗತ್ತೆ. ಸುತ್ತಲಿರೋ ವಿಷಯಗಳನ್ನ ಅವಾಯ್ಡ್ ಮಾಡಕ್ ಆಗಲ್ಲ ಕೆಲವೊಮ್ಮೆ. ಸುತ್ತಲೂ ಸಾಕಷ್ಟು ನಮ್ಗೆ ಹಾ ಇನ್ನೂ ಆಸೆ ಹುಟ್ಟಿಸುವಂತ ವಿಷಯಗಳು ಸಾಕಷ್ಟು ಇರುತ್ತೆ. ಆದ್ರೆ ನಾವು ಆಮೆ ಅಂಗಾಂಗಗಳನ್ನ ಒಳಗ್ ಸೆಳ್ಕೊಳ್ಳೋ ಹಾಗೆ ನಾವು ನಮ್ಮ ಫೈವ್ ಸೆನ್ಸಸ್ ಅನ್ನ ಒಳಗಡೆ ಎಳ್ಕೊಂಡು ಆ ಕಂಟ್ರೋಲ್ ಅನ್ನ ವಾಪಸ್ ತಗೋಬೇಕು. ಇಂದ್ರಿಯ ನಿಗ್ರಹ ಅನ್ನೋದ್ರ ವಿಷಯದಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ರು. ಬಟ್ ಎಷ್ಟು ಬ್ಯೂಟಿಫುಲ್ ಎಕ್ಸಾಂಪಲ್. ನಾನಿವಾಗ ಎಲ್ಲೆಲ್ಲೆಲ್ಲ ನನಗೆ ಒಂಚೂರು ಜಾಸ್ತಿ ಆಯ್ತು ಅಂತ ಅನ್ಸ್ತಿದ್ದಂಗೆ ಆಮೇಲೆ ನೆನ್ಪು ಮಾಡ್ಕೊಳ್ತೀನಿ, ಟಕ್ ಅಂತ ವಾಪಸ್ ನನ್ನ ಕಂಟ್ರೋಲ್ ಅನ್ನ ನಾನು ವಾಪಸ್ ತಗೋತೀನಿ. ಈ ಎಕ್ಸಾಂಪಲ್ ಇಷ್ಟು ಯೂಸ್ಫುಲ್ ಆಗ್ಬೋದು ಅಂತ ನಾನು ಕೂಡ ಎಣಿಸಿರ್ಲಿಲ್ಲ. ಬಟ್ ನಿಜಕ್ಕೂ ನನ್ನ ಲೈಫಲ್ಲಿ ಈ ಒಂದು ಆಮೆ ಉದಾಹರಣೆ ಸಾಕಷ್ಟು ವಿಷಯಗಳಲ್ಲಿ ನಾನು ದಿನದಲ್ಲಿ ಪ್ರತಿ ಸರಿನೂ ಚೆಕ್ ಮಾಡ್ಕೊಳ್ತಾ ಇರ್ತೀನಿ. ಏನೋ ಒಂದ್ ಸಾಕು ಅಂತಿದ್ದಂಗೆ ನಾನು ನಿಲ್ಸ್ತೀನ ಇಲ್ಲ ಮುಂದುವರಿಸ್ತೀನ, ಆಮೆ ತರ ನಾನು ವಾಪಸ್ ಎಳ್ಕೊಳ್ತೀನ ಇಲ್ಲ ಮುಂದುವರಿತಿದ್ದೀನ ಅಂತ ನನ್ನನ್ನು ನಾನು ಕ್ರಾಸ್ ಚೆಕ್ ಮಾಡ್ಕೊಳ್ತಾ ಇರ್ತೀನಿ. ಒಮ್ಮೆಗೆನೆ ಕಂಟ್ರೋಲ್ ನಿಮಗ್ ಬರ್ದೇ ಇದ್ರುನು ಈಗ ಒಂದು ಮೂರ್ ಸರಿ ನೀವು ಕ್ರಾಸ್ ಚೆಕ್ ಮಾಡಿದಲ್ಲಿ ಅಟ್ಲೀಸ್ಟ್ ಎರಡ್ ಸರಿ ಆದ್ರೂ ವಾಪಸ್ ಕಂಟ್ರೋಲ್ ನೀವು ತಗೊಂಡಿರ್ತೀರಾ. ಒಂದು ಸರಿ ಔಟ್ ಆಫ್ ಹೋದ್ರೆ ಮತ್ತೆ ಮಾರನೇ ದಿನ ಮಾರನೇ ದಿನ ಮತ್ತೆ ಮತ್ತೆ ಆಗೋತ್ತಿಗೆ ಫುಲ್ ಕಂಟ್ರೋಲ್ ನಿಮ್ ಕೈಗೆ ಬರತ್ತೆ. ವಾಪಸ್ ನಾವು ನಮ್ಮ ಫೈವ್ ಸೆನ್ಸಸ್ ಅನ್ನ, ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇದರಿಂದ ಸುತ್ತಲಿರೋ ಸಾಕಷ್ಟು ವಿಷಯಗಳಲ್ಲಿ ನಾವು ಎಷ್ಟೋ ವರ್ಷದಿಂದ ಬಿಡ್ಬೇಕು ಬಿಡ್ಬೇಕು ಅಂದ್ಕೊಳ್ತಿದ್ದ ಹ್ಯಾಬಿಟ್ಗಳಲ್ಲಿ ಇರ್ಬೋದು, ಅಥವಾ ಎಷ್ಟೊಂದು ವಿಷಯಗಳಲ್ಲಿ ನಾವು ವಾಪಸ್ ಕಂಟ್ರೋಲ್ ತಗೋಬೇಕು ನಮ್ಮೇಲೆ ನಾವು ಅಂತ ಕಾಯ್ತಾ ಇದ್ದಿರ್ಬೋದು. ಈ ಒಂದು ಚಿಕ್ಕ ಆಮೆ ಎಕ್ಸಾಂಪಲ್ಲು ನೀವು ಆ ಕಂಟ್ರೋಲ್ ಅನ್ನ ನೀವು ವಾಪಸ್ ತಗೊಳೋದಕ್ಕೆ ಎಲ್ಲೋ ಸಹಾಯ ಆಗ್ಬೋದು. ಇದು ನನ್ನ ಕಲಿಕೆ, ನಿಮ್ಗೂ ಕೂಡ ಸಹಾಯ ಆಗ್ಬಹುದು ಅಂತ ನಿರೀಕ್ಷಿಸ್ತೀನಿ. ಹಾಗೆ ಯಾವ್ದಾದ್ರು ಒಂದು ವಿಷಯಗಳು ನಿಮಗೆ ಹಾ ಇದು ಎಷ್ಟು ಒಳ್ಳೆ ವಿಷಯ ಅಲ್ವಾ ಅಂತ ಅನ್ಸಿದ್ರೆ ಖಂಡಿತ ಈ ಕಲಿಕೆನ ಮಿಕ್ಕಿ ಮಿಕ್ಕಿರೋರ್ ಜೊತೆಗೂ ಕೂಡ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಅನ್ಸಿದ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆಯ ಜೊತೆಗೆ. ಧನ್ಯವಾದಗಳು.